Good morning friends, welcome back to my channel. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಕುವೆಂಪುರವರು ಬರೆದಿದಂತಹ ಶ್ರೀ ಸಾಮಾನ್ಯರ ದೀಕ್ಷಾ ಗೀತೆ ಪದ್ಯದ ಕುರಿತು ವಿಶ್ಲೇಷಣೆಯನ್ನು ತಿಳಿಸಿದ್ದೆ. ಅದು ಲೈವ್ ಸ್ಟ್ರೀಮ್ ಆಗಿದ್ದರಿಂದ ಎಷ್ಟು ಜನ ಅದನ್ನು ನೋಡಿದಿರೋ ಬಿಟ್ಟಿದ್ದೀರೋ ಗೊತ್ತಿಲ್ಲ. ಹಾಗಾಗಿ ಈ ಪದ್ಯದಲ್ಲಿ ಬರಬಹುದಾದಂಥ ಕೆಲವು ಮುಖ್ಯ ವಿಚಾರಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಕುವೆಂಪುರವರ ಸಾಮಾಜಿಕ ಗೀತೆಗಳಲ್ಲಿ ಅತ್ಯಂತ ಪ್ರಸಿದ್ಧವಾದಂಥ ಗೀತೆ ಈ ಶ್ರೀ ಸಾಮಾನ್ಯರ ದೀಕ್ಷಾ ಗೀತೆ. ಕುವೆಂಪು ಅವರು ಸಾಮಾಜಿಕ ಚಿಂತನೆಗಳನ್ನು ತಮ್ಮ ಕಾವ್ಯದಲ್ಲಿ ಪ್ರಖರವಾಗಿ ಅಭಿವ್ಯಕ್ತಿಸಿದ್ದಾರೆ. ಬದಲಾವಣೆಯ ಹೊಸ ಆಶಯದಿಂದ ಪೂರ್ಣದೃಷ್ಟಿ, ಸರ್ವೋದಯ, ಸಮಾನತೆಯ ಸಂದೇಶವನ್ನು ಅವರು ಸಾರಿದ್ದಾರೆ. ಇದಕ್ಕೆ ಅತ್ಯುತ್ತಮ ನಿದರ್ಶನ ಅಂತಂದರೆ ಶ್ರೀ ಸಾಮಾನ್ಯರ ದೀಕ್ಷಾ ಗೀತೆ. ಈ ಶ್ರೀ ಸಾಮಾನ್ಯರ ದೀಕ್ಷಾ ಗೀತೆ ಎನ್ನುವಂಥ ಒಂದು ಪದ್ಯ ಅಥವಾ ಕವನವನ್ನು ಇಕ್ಷುಗಂಗೋತ್ರಿ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲ. ಸ್ವತಂತ್ರೋತ್ತರ ಭಾರತದ ಪ್ರಮುಖ ಘಟನೆಯನ್ನು ದಾಖಲಿಸುವಂತಹ ಒಂದು ಪ್ರಮುಖವಾದಂಥ ಕವನ ಅಥವಾ ಪದ್ಯ ಅಂತಂದರೆ ತಪ್ಪಾಗಲಾರದು. ಇದಕ್ಕೆ ಚಾರಿತ್ರಿಕ ಮೌಲ್ಯವಲ್ಲದೆ ಸರ್ವಕಾಲಿಕ ಮೌಲ್ಯವೂ ಇದೆ ಎಂಬುದನ್ನು ನಾವು ಗಮನಿಸಬಹುದಾಗಿದೆ. ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು ಎಂಬ ಸಾಮಾಜಿಕ ಆರ್ಥಿಕ ವಿಷಯ ಈ ಕವನದ ಮೂಲ ತತ್ವ. ಹೊಸ ಸಮಾಜ ನಿರ್ಮಾಣಕ್ಕೆ ಕಾರಣವಾಗುವ ಎಲ್ಲ ಸಂಗತಿಗಳು ಇದರಲ್ಲಿ ಅಡಕಗೊಂಡಿವೆ. ಪ್ರಭುತ್ವವಾದಿ ವ್ಯವಸ್ಥೆಯನ್ನು ವಿರೋಧಿಸಿ ನಿಂತ ಸಮಾಜವಾದಿ ಸಮಾಜದ ನಿರ್ಮಾಣದ ಆಶಯ ಈ ಕವಿತೆಯ ಪ್ರಧಾನ ನೆಲೆ ಅಥವಾ ವಸ್ತು ಎನ್ನಬಹುದು. ಭಾರತ ಗಣರಾಜ್ಯವಾಗಿ ಮಾನ್ಯತೆ ಪಡೆದಂತಹ ಸಂದರ್ಭದಲ್ಲಿ ರಚನೆಯಾಗಿರುವಂತಹ ಈ ಕವಿತೆ ಅಕ್ಷರಶಃ ಶ್ರೀ ಸಾಮಾನ್ಯರಿಗೆ ಬರೆದ ಒಂದು ಸಂವಿಧಾನದಂತಿದೆ ಅಂದರೆ ತಪ್ಪಾಗಲಾರದು. ಶ್ರೀ ಅಕ್ಷರವನ್ನು ಪದವಾಗಿ ವಾಕ್ಯವಾಗಿ ವಿಸ್ತರಿಸಿದವರು ಕುವೆಂಪು. ಸೀಮಿತ ಅರ್ಥದಲ್ಲಿ ಬಳಕೆಯಾಗುತ್ತಿದ್ದು, ಶ್ರೀ ಉಪಸರ್ಗವನ್ನು ಸಾಮಾನ್ಯರಿಗೆ ಸೇರಿಸಿ ಶ್ರೀ ಸಾಮಾನ್ಯ ಎಂಬ ಪದವನ್ನು ಮೊದಲಿಗೆ ಬಳಸಿದ ಶ್ರೇಯಸ್ಸು ಕುವೆಂಪುರವರಿಗೆ ಸಲ್ಲುತ್ತದೆ. ಮಿಸ್ಟರ್ ಕಾಮನ್ ಮ್ಯಾನ್ ಅನ್ನುವಂಥ ಪದದ ಅನುವಾದವೇ ಈ ಶ್ರೀ ಸಾಮಾನ್ಯ ಎನ್ನುವಂಥ ಒಂದು ಪದ ಅಂತ ಹೇಳ್ಬಹುದಾಗಿದೆ. ಕುವೆಂಪುರವರ ದೃಷ್ಟಿಯಲ್ಲಿ ಸಾಮಾನ್ಯತೆ ಎಂಬುದು ಭಗವಂತನ ರೀತಿ, ಭಗವಂತನಿಗೆ ಸಮ ಅಥವಾ ಭಗವಂತನ ರೀತಿ ಅಂತ ಹೇಳ್ಬೋದಾಗಿದೆ. ಅಷ್ಟೇ ಅಲ್ಲ, ಸಾಮಾನ್ಯವೆಂಬುದು ಭಗವಂತನಿಗೆ ಪ್ರಿಯ ಅಂತ ಕೂಡ ಇಲ್ಲಿ ಲೇಖಕರು ತಿಳಿಸಿದ್ದಾರೆ. ಶ್ರೀ ಮತ್ತು ಸಾಮಾನ್ಯ ಎರಡೂ ಪದಗಳಿಗೂ ಹೊಸ ನೆಲೆಯನ್ನು, ಹೊಸ ಅರ್ಥವನ್ನು ನೀಡಿ ಶ್ರೀ ಸಾಮಾನ್ಯ ಎಂಬ ಪದವನ್ನು ಈ ಪದ್ಯದಲ್ಲಿ ಬಳಕೆಗೆ ತಂದಿದ್ದಾರೆ.
ಈ ಶ್ರೀ ಸಾಮಾನ್ಯರ ದೀಕ್ಷಾ ಗೀತೆ ಕವಿತೆಗೆ ಒಂದು ಚಾರಿತ್ರಿಕ ಹಿನ್ನೆಲೆ ಇದೆ. ಭಾರತ ಗಣತಂತ್ರ ಮೌಲ್ಯಗಳನ್ನು ವ್ಯಕ್ತಿಗತವಾಗಿಸಿಕೊಳ್ಳಬೇಕಾದ ಆಶಯವನ್ನು ಕವಿತೆ ಧ್ವನಿಸುತ್ತದೆ. ಕುವೆಂಪುರವರು ಪ್ರತಿಪಾದಿಸಿದ ವಿಶ್ವ ಮಾನವ ತತ್ವಗಳಾದ ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ ಮುಂತಾದ ದರ್ಶನರೂಪಿ ತತ್ವ ಪರಿಕಲ್ಪನೆಗಳ ಮೂಲ ರೂಪ ಈ ಶ್ರೀ ಸಾಮಾನ್ಯರ ದೀಕ್ಷಾಗೀತೆ. ಗಣರಾಜ್ಯದ ಮೂಲ ಸಂಕಲ್ಪ ಬಲವಾಗಿರುವ ಸಂವಿಧಾನ ಕೂಡ ಮಾಡಿರುವ ಮೂಲಭೂತ ಹಕ್ಕುಗಳು ಮತ್ತು ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಕವಿತೆ ಪೂರ್ಣಕಂಠದಿಂದ ಘೋಷಿಸುತ್ತದೆ. ಪ್ರಜಾಪ್ರಭುತ್ವದ ಭ್ರಾತೃತ್ವ ಮತ್ತು ಸಮಾನತೆಗಳನ್ನು ಪುನರುಚ್ಚರಿಸಿ ಅದು ಸಾಕ್ಷಾತ್ಕಾರವಾಗಬೇಕಾದ ಆಶಯವನ್ನು ಕವಿತೆ ಧ್ವನಿಪೂರ್ಣವಾಗಿ ವ್ಯಕ್ತಪಡಿಸುತ್ತದೆ. ಈ ಶ್ರೀ ಸಾಮಾನ್ಯರ ದೀಕ್ಷಾ ಗೀತೆ ಕವಿತೆಯಲ್ಲಿ 5 ಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಮೊದಲನೇ ಭಾಗದಲ್ಲಿ ಸಾಮಾನ್ಯನನ್ನು ಶ್ರೀ ಪದವಿಗೇರಿಸುವ ಹಾಗೂ ಅವನನ್ನು ಭವದುನ್ನತಿಯ ಪ್ರತೀಕವಾಗಿ ಕಾಣುವ ದೃಷ್ಟಿ. ಎರಡನೇದಾಗಿ ಸರ್ವ ಸಮಾನತೆಯ ತತ್ವವನ್ನು ಪ್ರತಿಪಾದಿಸಿದ್ದಾರೆ. ಸರ್ವ ಸಮಾನವಾದ ರಾಜ್ಯದ ಸ್ಥಾಪನೆಯ ಆಶಯದ ಹಿನ್ನೆಲೆಯಲ್ಲಿ ಸರ್ವೋದಯ ಯುಗಮಂತ್ರವಾಗಬೇಕೆಂಬುದು ಕವಿಯ ಪ್ರಬಲ ಧೋರಣೆ. ಇಲ್ಲಿ ಸರ್ವ ಎನ್ನುವ ಸಾಮಾಜಿಕ ವ್ಯಾಪ್ತಿ ಅಮೂರ್ತವಾಗಿ ಸಾಮಾನ್ಯರೆಲ್ಲರನ್ನೂ ಒಳಗೊಳ್ಳುವಂತೆ ಹೇಳುವಂತಹ ಪದ ಈ ಸರ್ವ ಎನ್ನುವುದು. ಸರ್ವ ಅಂತಂದ್ರೆ ಮೇಲು ಕೀಳು ಇಲ್ಲದ ಸ್ಥಿತಿಯನ್ನು ಒಳಗೊಂಡಿರುವಂತಹ ಅಧ್ಯಕ್ಷ, ಸೇನಾನಿ, ಕಮ್ಮಾರ, ಕೈಗಾರ ಎಲ್ಲರನ್ನೂ ಒಟ್ಟೊಟ್ಟಿಗೆ ತಂದು ಪದವಿ ಅಥವಾ ಕೆಲಸ ಅಥವಾ ವರ್ಗ ಸಂಪತ್ತುಗಳನ್ನೆಲ್ಲ ನಾಮ ಮಾತ್ರವಾಗಿ ಬೇರೆಯಾದವು ಎಂಬುದನ್ನು ವಿವರಿಸಲಾಗಿದೆ. ಇಲ್ಲಿ ಯಾವುದೇ ರೀತಿಯ ಮೇಲು ಕೀಳು ಜಾತಿ ಪದ್ಧತಿಗಳನ್ನು ತರದೆ ಎಲ್ಲರೂ ಕೂಡ ಸಮಾನರು ಎಂಬುದನ್ನು ವಿವರಿಸೋದಕ್ಕೆ ಈ ಶ್ರೀ ಸಾಮಾನ್ಯ ಎಂಬ ಪದವನ್ನು ಮತ್ತು ಸರ್ವ ಎಂಬ ಪದವನ್ನು ಬಳಸಲಾಗಿದೆ. ಈ ಕವಿತೆಯ ಮೂರನೇ ಭಾಗದಲ್ಲಿ ನೋಡೋದಾದ್ರೆ ದಾಸ್ಯದ ಕುರುಹುಗಳನ್ನು ಹೇಳ್ತಾರೆ. ದಾಸ್ಯ ಅಂದ್ರೆ ಯಾವ ರೀತಿ ದಾಸ್ಯಗಳು ಅಂತಂದ್ರೆ ಜೀತ ಪದ್ಧತಿ ಮತ್ತು ದಾಸ್ಯದ ಸ್ಥಿತಿ, ಹಿಂದೆ ಏನು ಬಳಕೆಯಲ್ಲಿತ್ತು ಜೀತ ಪದ್ಧತಿ ಮತ್ತು ದಾಸ್ಯದ ಸ್ಥಿತಿ ರೈತಾಪಿ ವರ್ಗಕ್ಕೆ, ಅಂತಹ ಒಂದು ದಾಸ್ಯದ ಸ್ಥಿತಿಯಿಂದ ಹೊರಬನ್ನಿ, ನೀವೆಲ್ಲರೂ ಸ್ವತಂತ್ರರು ಅನ್ನುವಂತಹ ಒಂದು ಕರೆಯನ್ನ ನೀಡುವುದು ಈ ಕವಿತೆಯ ಆಶಯವಾಗಿದೆ. ಇನ್ನು ನಾಲ್ಕನೇ ಭಾಗದಲ್ಲಿ ನೋಡೋದಾದ್ರೆ ಶ್ರೀ ಸಾಮಾನ್ಯನಿಗೆ ಹೆಸರಿನ ಹಂಗಿಲ್ಲ. ಇಲ್ಲಿ ಎಲ್ಲರೂ ಕೂಡ ಸಮಾನರು, ಯಾರೂ ಕೂಡ ಹೆಸರು ಮಾಡಬೇಕು, ಅಧಿಕಾರವನ್ನು ಚಲಾಯಿಸ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ
ಬದುಕುವುದಿಲ್ಲ.
ಯಾರಿಗೂ ಕೂಡ ಕೀರ್ತಿಯ ಹಂಗು ಅಥವಾ ಹೆಸರನ್ನ ಮಾಡಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಹೋದರೆ ಅದು ನಿಜವಾಗ್ಲೂ ಶಾಶ್ವತ ಅಲ್ಲ ಅನ್ನುವಂಥ ಒಂದು ವಿಚಾರವನ್ನ ಇಲ್ಲಿ ಲೇಖಕರು ಪ್ರತಿಪಾದಿಸಿದ್ದಾರೆ. ಸಾಮಾನ್ಯನೇ ಭಗವಂತ, ಸರ್ವೋತ್ತಮ, ಶ್ರೀಮಂತನ್ ಎಂಬ ಉದಾರ ದೃಷ್ಟಿಕೋನದ ಪರಿಕಲ್ಪನೆಯನ್ನ ಕುವೆಂಪುರವರು ಇಲ್ಲಿ ಪ್ರತಿಪಾದಿಸ್ತಾರೆ. ಇಲ್ಲಿ ಪ್ರತಿಯೊಬ್ಬ ಮನುಷ್ಯನು ಸಮಾನರು, ಸಾಮಾನ್ಯನೇ ಭಗವಂತ. ಯಾರು ಸಾಮಾನ್ಯನಾಗಿರ್ತಾನೆ ಅವನು ಭಗವಂತ, ಸರ್ವೋತ್ತಮ ಮತ್ತು ಶ್ರೀಮಂತನಾಗೋದಕ್ಕೆ ಸಾಧ್ಯವಾಗುತ್ತದೆ.
ಅನ್ನೋದನ್ನ ಇಲ್ಲಿ ಲೇಖಕರು ಹೇಳಿದ್ದಾರೆ. ಇನ್ನು ಐದನೆಯ ಭಾಗದಲ್ಲಿ ನೋಡೋದಾದ್ರೆ, ಲೌಕಿಕ ರಾಜ್ಯದ ಸಮಾನತೆಯು ಆತ್ಮಶಕ್ತಿಯಿಂದ ಉಂಟಾದ ಸ್ಥಿತಿ. ಅದು ಕವಿ, ಯೋಗಿ ಮುಂತಾದ ವ್ಯಕ್ತಿತ್ವಗಳ ಅಲೌಕಿಕ ಶಕ್ತಿಯ ಬೆಂಬಲ ಪಡೆದಂತಹದ್ದು ಎನ್ನುವ ಭಾವನೆಯನ್ನ ಇಲ್ಲಿ ಹೇಳ್ತಾರೆ. ಆಧ್ಯಾತ್ಮಿಕವಾದ ಸರ್ವಸಮರ್ಪಣಾ ಭಾವ, ಸರ್ವವೂ ಪ್ರೇಮಯುತವಾದ ಮನೋಭಾವವನ್ನು ದೃಢಗೊಳಿಸುವಂತಹ ಚಿತ್ತಶಕ್ತಿಯನ್ನು ಅವರಿಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಪದ್ಯವನ್ನು ನೋಡೋದಾದರೆ, ಪದ್ಯವನ್ನು ಕಂಪ್ಲೀಟಾಗಿ ಒಂದ್ಸತಿ ಓದ್ಕೊಳ್ಳಿ, ಪ್ರತಿ ಸಾಲುಗಳನ್ನು ನೀಟಾಗಿ ಓದಿ. ಯಾಕೆ ಅಂತಂದರೆ ನಿಮಗೆ ಸಂದರ್ಭ ಸಹಿತ ವಿವರಿಸಿಗೆ ಪದ್ಯದ ಮಧ್ಯದಲ್ಲಿ ಯಾವುದಾದ್ರೂ ಒಂದು ಸಾಲುಗಳನ್ನು ಕೊಟ್ಟು ಇದನ್ನು ಸಂದರ್ಭ ಸಹಿತ ವಿವರಿಸಿ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳ್ಬೋದು. ಇದು 5 ಮಾರ್ಕ್ಸಿಗೆ ಇರುತ್ತೆ. ಹಾಗಾಗಿ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಾಗ ಇದು ಯಾವ ಪದ್ಯದ್ದು ಅಂತಲೇ ನಿಮಗೆ ಗೊತ್ತಿಲ್ಲ ಅಂತಂದರೆ ನಿಮಗೆ ಉತ್ತರಿಸೋದು ಕಷ್ಟ ಆಗುತ್ತೆ. ಹಾಗಾಗಿ ಪ್ರತಿಯೊಂದು ಪದ್ಯದ ಸಾಲುಗಳನ್ನು ಸರಿಯಾಗಿ ಓದಿ ಅದನ್ನು ಅರ್ಥ ಮಾಡ್ಕೊಳ್ಳಿ. ಇನ್ನು ಪದ್ಯದಲ್ಲಿ ಬರುವಂತಹ ಕಠಿಣ ಪದಗಳನ್ನು ನೋಡೋದಾದರೆ, ದೀಕ್ಷೆ. ದೀಕ್ಷೆ ಅಂತಂದರೆ ವ್ರತವನ್ನು ಕೈಗೊಳ್ಳುವಿಕೆ. ಗರ್ವ ಅಂದರೆ ಅಹಂಕಾರ, ಜಂಬ. ಸರ್ವೋದಯ ಅಂದರೆ ಎಲ್ಲರ ಪ್ರಗತಿ. ಕಮ್ಮಾರ ಅಂತಂದರೆ ಕಬ್ಬಿಣದ ಕೆಲಸವನ್ನು ಯಾರು ಮಾಡ್ತಾರೆ ಅವರಿಗೆ ಕಮ್ಮಾರ ಅಂತ ಹೇಳ್ತಾರೆ. ಚಮ್ಮಾರ ಅಂತಂದರೆ ಚರ್ಮದ ಕೆಲಸವನ್ನು ಯಾರು ಮಾಡ್ತಾರೆ ಅವರಿಗೆ ಚಮ್ಮಾರ ಅಂತ ಹೇಳ್ತಾರೆ. ಚರ್ಮದ ಕೆಲಸವನ್ನು ಮಾಡೋವ್ರನ್ನ ಸಮಗಾರ ಅಂತ ಕೂಡ ಹೇಳ್ತಾರೆ. ಕಾಯಕ ಅಂತಂದರೆ ಕೆಲಸ ಅಥವಾ ಉದ್ಯೋಗ. ಅಹಮಿಕೆ ಅಂತಂದರೆ ನಾ ಮುಂದು ತಾ ಮುಂದು ಎಂಬ ನುಗ್ಗಾಟ. ಇಲ್ಲಿ ಸ್ವತಃ ತನ್ನ ಬಗ್ಗೆ ತನಗೆ ಇರುವಂಥ ಅಹಂಕಾರ ಅಂತ ಹೇಳ್ಬೋದಾಗಿದೆ. ಜೋಜ್ಯ ಅಂತಂದರೆ ಸವಿಯೂಟ, ಮೃಷ್ಟಾನ್ನ ಭೋಜನ. ತರತಮ, ತರತಮ ಅಂತಂದರೆ ಇದನ್ನು ತಾರತಮ್ಯ, ಮೇಲು ಕೀಳು ಅಥವಾ ವ್ಯತ್ಯಾಸ ಅಂತ ಹೇಳ್ಬೋದು. ಲೌಕಿಕ ರಾಜ್ಯ ಅಂತಂದರೆ ಸೆಕ್ಯುಲರ್ ಸ್ಟೇಟ್ ಅಂತಂದರೆ ಅಧಿಕೃತವಾಗಿ ಯಾವುದೋ ಒಂದು ಧರ್ಮವನ್ನು ಒಪ್ಪಿಕೊಳ್ಳದ ಅಥವಾ ಎಲ್ಲವನ್ನೂ ಸಮಾನವಾಗಿ ಕಾಣುವ ಒಂದು ರಾಷ್ಟ್ರವನ್ನು ಸೆಕ್ಯುಲರ್ ಸ್ಟೇಟ್ ಅಂತ ಕರಿತೀವಿ. ಕೈಗಾರ ಅಂದರೆ ಕೈ ಕೆಲಸ ಮಾಡುವನು ಅಥವಾ ಕೈಗಾರಿಕೆ, ಹಸ್ತಕೌಶಲ್ಯ, ಹಸ್ತಕೌಶಲದ ಕೆಲಸಗಳು. ಇಲ್ಲಿ ಮಿಷಿನ್ಗಳನ್ನು, ಯಾವುದೇ ಯಂತ್ರವನ್ನು ಬಳಸದೆ ಮಾಡುವಂಥ ಕೆಲಸವನ್ನು ಕೈಗಾರಿಕೆ ಹೇಳ್ತಾರೆ. ದಿಟ್ಟಗೆ ಅಂತಂದರೆ ನೆಟ್ಟಗೆ. ದಿಟ ಅಂದರೆ ನಿಜ, ಸತ್ಯ. ಒಲವು ಅಂದರೆ ಪ್ರೀತಿ. ಇಳೆ ಅಂತಂದರೆ ಭೂಮಿ. ಕಾನ್ ಅಂತಂದರೆ ಕಾಡು. ಬಾನ್ ಅಂತಂದರೆ ಆಕಾಶ. ತಿಮಿರ ಅಂತಂದರೆ ಕತ್ತಲೆ. ಇದನ್ನ ಕೊಡ್ತಾರೆ, ನೋಡ್ಕೊಳ್ಳಿ. ಪದಘಾತ ಅಂತಂದರೆ ಕಾಲು ತುಳಿತ. ಪದ ಅಂತಂದರೆ ಕಾಲು ಅಥವಾ ಪಾದ ಅಂತ ಹೇಳ್ಬೋದು. ಘಾತ ಅಂದರೆ ಅಪಘಾತ ಆಗೋದು ಅಥವಾ ಏನೋ ಒಂದು ಪೆಟ್ಟಾಗೋದು ಅಂತ ಹೇಳ್ಬೋದು, ಕಾಲು ತುಳಿತ.
ಕುನಿ ಅಂತಂದರೆ ಮುದುಡು, ವೃಕ್ಷ ಅಂತಂದರೆ ಎದೆ, ಇದು ಒಂದು ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಇರುತ್ತೆ. ವೃಕ್ಷ ಅಂದರೆ ಎದೆ. ಹವ್ಯಾಸ ಅಭ್ಯಾಸ, ಮಿಥ್ಯೆ ಸುಳ್ಳು, ಮಿಥ್ಯೆ ಅಂತಂದರೆ ಸುಳ್ಳು, ಪ್ರಖ್ಯಾತಿ ಪ್ರಸಿದ್ಧಿ, ಪುಲ್ವೆಂಕಿ ಅಂತಂದರೆ ಪುಲ್ ಅಂದರೆ ಹುಲ್ಲು ಅಂತ, ವೆಂಕಿ ಅಂದರೆ ಬೆಂಕಿ, ಪುಲ್ ಪ್ಲಸ್ ವೆಂಕಿ ಪುಲ್ವೆಂಕಿ, ಹುಲ್ಲಿನ ಬೆಂಕಿ. ಮರ್ದನ ಅಂತಂದರೆ ಪುಡಿ ಮಾಡು ಅಥವಾ ನಾಶ ಮಾಡು. ಮರ್ಮ ಅಂತಂದರೆ ರಹಸ್ಯ, ಗುಟ್ಟು. ಭೇಷಜ ಅಂದರೆ ಔಷಧ. ವಮನ ಅಂದರೆ ವಾಂತಿ. ಕರ್ಮ ಅಂದರೆ ಕಾರ್ಯ ಅಥವಾ ಕೆಲಸ. ಇಲ್ಲಿ ಸಂದರ್ಭ ಸಹಿತ ವಿವರಿಸಿಯನ್ನು ನೋಡೋದಾದರೆ ನಾನಿಲ್ಲಿ ಒಂದೇ ಪ್ರಶ್ನೆಯನ್ನು ನೋಡಿದ್ದೀನಿ. ಇದೇ ಥರ ಮಿಕ್ಕಿರೋದಕ್ಕೂ ನೀವು ಆನ್ಸರ್ನ ಮಾಡ್ಬೋದು. ಪದ್ಯದಲ್ಲಿ ಬರುವಂಥ ಕೊನೆಯಲ್ಲಿ ಏನು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ ಅದನ್ನು ಒಂದ್ಸತಿ ನೋಡಬೇಕಾಗತ್ತೆ. ಪ್ರತಿಯೊಂದು ಪದ್ಯ ಅಥವಾ ಪಾಠ ನೀವು ಯಾವುದನ್ನೇ ಓದಿದ್ರು ಕೊನೆಯಲ್ಲಿ ಕೊಟ್ಟಿರುವಂತಹ ಅದಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರಗಳನ್ನು ಒಂದ್ಸತಿ ನೋಡ್ಕೋಬೇಕಾಗತ್ತೆ. ಸಂದರ್ಭ ಸಹಿತ ವಿವರಿಸಿಯಲ್ಲಿ ಮೊದಲನೇದಾಗಿ ಸಾಮಾನ್ಯರ ಪೂಜೆಗೆ ಶ್ರೀ ದೀಕ್ಷೆಯ ಕೊಳ್ಳಿಂ, ಇದನ್ನು ಯಾರು ಹೇಳಿದ್ದು? ಲೇಖಕರು ಹೇಳಿದ್ದು. ಯಾರಿಗೆ ಹೇಳಿದ್ದು? ಶ್ರೀ ಸಾಮಾನ್ಯರನ್ನ ಕುರಿತು ಅವರು ಹೇಳಿರೋದು. ಸಾಮಾನ್ಯರ ಪೂಜೆಗೆ ಶ್ರೀ ದೀಕ್ಷೆಯ ಕೊಳ್ಳಿಂ ಎಂಬುದು ರಾಷ್ಟ್ರಕವಿ ಕುವೆಂಪು ರಚಿತ ಇಕ್ಷು ಗಂಗೋತ್ರಿ ಎಂಬ ಕವನ ಸಂಕಲನದಿಂದ ಆಯ್ದ ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಕವಿತೆಯ ಒಂದು ಸಾಲಾಗಿದೆ. ಈ ಕವಿತೆಯಲ್ಲಿ ಕುವೆಂಪುರವರು ಸಾಮಾನ್ಯ ಮನುಷ್ಯನ ಮಹತ್ವವನ್ನು ವಿವರಿಸಿದ್ದಾರೆ. ಇನ್ನು ಸಂದರ್ಭವನ್ನು ನೋಡೋದಾದರೆ ಈ ಕವಿತೆಯಲ್ಲಿ ಕುವೆಂಪುರವರು ಸಾಮಾನ್ಯ ಮನುಷ್ಯನ ದೈನಂದಿನ ಜೀವನವನ್ನು ಮತ್ತು ಆತನು ಸಮಾಜಕ್ಕೆ ನೀಡುವ ಕೊಡುಗೆಗಳನ್ನು ವಿವರಿಸುತ್ತಾರೆ. ಸಾಮಾನ್ಯ ಮನುಷ್ಯನು ತನ್ನ ಕಾಯಕದಲ್ಲಿ ದೇವರನ್ನು ಕಾಣುತ್ತಾನೆ. ಆತನು ಮಾಡುವ ಪ್ರತಿ ಕೆಲಸವೂ ಪೂಜೆಗೆ ಸಮಾನವಾಗಿದೆ ಎಂದು ಕವಿ ಹೇಳುತ್ತಾರೆ. ಈ ಸಾಲಿನಲ್ಲಿ ಕವಿ ಸಾಮಾನ್ಯ ಮನುಷ್ಯನ ಶ್ರಮ ಮತ್ತು ಪ್ರಾಮಾಣಿಕತೆಯನ್ನು ಶ್ರೀ ದೀಕ್ಷೆ ಎಂದು ವರ್ಣಿಸಿದ್ದಾರೆ. ಇನ್ನು ವಿವರಣೆಯನ್ನು ನೋಡೋದಾದರೆ ಶ್ರೀ ದೀಕ್ಷೆ ಎಂದರೆ ಪವಿತ್ರವಾದಂಥ ಒಂದು ಪ್ರತಿಜ್ಞೆ ಅಥವಾ ವ್ರತ ಅಂತ ಹೇಳ್ಬಹುದಾಗಿದೆ. ಕುವೆಂಪು ಅವರು ಸಾಮಾನ್ಯ ಮನುಷ್ಯನ ಕಾಯಕವನ್ನು ಒಂದು ಪವಿತ್ರವಾದ ವ್ರತಕ್ಕೆ ಹೋಲಿಸಿದ್ದಾರೆ. ಸಾಮಾನ್ಯ ಮನುಷ್ಯನು ತನ್ನ ದೈನಂದಿನ ಕೆಲಸ ಕಾರ್ಯಗಳಲ್ಲಿಯೇ ದೇವರನ್ನು ಕಾಣುತ್ತಾನೆ. ಆತನು ಮಾಡುವ ಪ್ರತಿ ಕೆಲಸವೂ ಪೂಜೆಗೆ ಸಮಾನವಾಗಿದೆ. ಸಾಮಾನ್ಯ ಮನುಷ್ಯನ ಶ್ರಮ, ಪ್ರಾಮಾಣಿಕತೆ ಮತ್ತು ನಿಷ್ಠೆಯೇ ನಿಜವಾದ ದೀಕ್ಷೆ. ಇಲ್ಲಿ ದೀಕ್ಷೆ ಅಂತಂದರೆ ಸಾಮಾನ್ಯ ಮನುಷ್ಯನ ಶ್ರಮ ಮತ್ತು ಪ್ರಾಮಾಣಿಕತೆ, ನಿಷ್ಠೆ ನಿಜವಾದ ದೀಕ್ಷೆಯಾಗಿದೆ. ಈ ಕವಿತೆಯು ಸಾಮಾನ್ಯ ಮನುಷ್ಯನ ಜೀವನದ ಮಹತ್ವವನ್ನು ತಿಳಿಸುತ್ತದೆ ಮತ್ತು ಪ್ರತಿಯೊಬ್ಬ ಮನುಷ್ಯನು ತನ್ನ ಕಾಯಕದಲ್ಲಿಯೇ ದೇವರನ್ನು ಕಾಣಬೇಕು ಎಂಬುದನ್ನು ಪ್ರತಿಪಾದಿಸುತ್ತದೆ. ಇಲ್ಲಿ ಇನ್ನೂ ಕೆಲವೊಂದಷ್ಟು ಪ್ರಶ್ನೆಗಳಿದ್ದಾವೆ, ನೀವು ಅದನ್ನು ನೋಡಬೇಕಾಗತ್ತೆ ಏನಿರುತ್ತೆ ಅಂತ.
ಉತ್ತರಗಳು ಸಾಮಾನ್ಯವಾಗಿ ಒಂದೇ ಥರ ಬರುತ್ತೆ. ಯಾವ ಸಂದರ್ಭದಲ್ಲಿ ಏನು ಹೇಳೋದಕ್ಕೋಸ್ಕರ ಅವರು ಆ ಪದಗಳನ್ನು ಅಥವಾ ಆ ಸಾಲುಗಳನ್ನು ಬಳಸಿದ್ರು ಅನ್ನೋದನ್ನು ಹೇಳಬೇಕಾಗತ್ತೆ. ಪ್ರಶ್ನೆಯನ್ನು ನೋಡೋದಾದರೆ, ಸರ್ವಸಮಾನತೆಯ ಸಮಾಜದ ಆಶಯ ಶ್ರೀ ಸಾಮಾನ್ಯರ ದೀಕ್ಷಾ ಗೀತೆ ಕವಿತೆಯಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ಪರಿಚಯಿಸಿ ಅಂತ ಕೇಳಿದ್ದಾರೆ. ಶ್ರೀ ಸಾಮಾನ್ಯರ ದೀಕ್ಷಾ ಗೀತೆ ಕುವೆಂಪು ಅವರ ಅತ್ಯಂತ ಜನಪ್ರಿಯ ಕವನಗಳಲ್ಲಿ ಒಂದಾಗಿದೆ. ಈ ಕವನವು ಸಾಮಾನ್ಯ ಜನರ ಶ್ರಮ, ತ್ಯಾಗ ಮತ್ತು ಸಮಾಜಕ್ಕೆ ಅವರ ಕೊಡುಗೆಗಳನ್ನು ಎತ್ತಿ ತೋರಿಸುತ್ತದೆ. ಕುವೆಂಪುರವರು ಈ ಕವನದ ಮೂಲಕ ಸಾಮಾನ್ಯ ಜನರಲ್ಲಿ ಸ್ವಾಭಿಮಾನ, ಸಮಾನತೆ ಮತ್ತು ಧೈರ್ಯವನ್ನು ತುಂಬಲು ಪ್ರಯತ್ನಿಸಿದ್ದಾರೆ. ಸಮಾಜದಲ್ಲಿನ ಸಾಮಾನ್ಯ ಜನರ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಅವರು ಸಾಮಾನ್ಯ ಮನುಷ್ಯನ ಸರಳತೆ, ನಿಸ್ವಾರ್ಥತೆ ಮತ್ತು ಸಮಾನತೆಯ ತತ್ವಗಳನ್ನು ಎತ್ತಿ ತೋರಿಸಿದ್ದಾರೆ. ವ್ಯಕ್ತಿಯು ಅಹಂಕಾರವನ್ನು ತ್ಯಜಿಸಿ ಎಲ್ಲರನ್ನೂ ಸಮಾನವಾಗಿ ಕಾಣುವಂತೆ ಪ್ರೇರೇಪಿಸುತ್ತದೆ. ಸಾಮಾನ್ಯ ಮನುಷ್ಯನ ಒಳಗಿನ ದೈವತ್ವವನ್ನು ಗುರುತಿಸುವಂತೆ ಪ್ರೇರೇಪಿಸುತ್ತದೆ. ಕುವೆಂಪು ಅವರ ಪ್ರಕಾರ ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನಲ್ಲೂ ದೈವತ್ವವಿದೆ. ನಾವು ನಮ್ಮ ಅಹಂಕಾರವನ್ನು ತ್ಯಜಿಸಿ ನಮ್ಮೊಳಗಿನ ದೈವತ್ವವನ್ನು ಅರಿತುಕೊಂಡರೆ ನಾವೆಲ್ಲರೂ ದೇವರಾಗಬಹುದು. ಹಂಗು ತೊರೆದ ಬದುಕು. ಹಿಂದಿನ ಕಾಲದಲ್ಲಿ ಸಾಮಾನ್ಯ ಜನರು ಬೇರೆಯವರ ಆಶ್ರಯದಲ್ಲಿ ಹಂಗಿನಲ್ಲಿ ಬದುಕುವ ಸ್ಥಿತಿ ಇತ್ತು. ಅಂದರೆ ಗುಲಾಮಗಿರಿ, ಜಮೀನ್ದಾರಿ ಪದ್ಧತಿ ಜಾರಿಯಲ್ಲಿದ್ದಂತಹ ಕಾಲ. ಆದರೆ ಸ್ವಾತಂತ್ರ್ಯ ಬಂದ ನಂತರ ಆ ಸ್ಥಿತಿಯನ್ನು ಬದಲಾಯಿಸಿಕೊಳ್ಳಿ, ಅದೇ ಹಳೆ ಗೊಡ್ಡು ಆಚರಣೆಗಳನ್ನು ಆಚರಿಸಬೇಡಿ ಅಂತ ಲೇಖಕರು ಈ ಮೂಲಕ ಜನರಲ್ಲಿ ಕೇಳ್ಕೊಳ್ತಾರೆ. ತೊಲಗಿತು ನಿನ್ನಯ ನಾಯಿಪಾಡು, ಇನ್ನಿದು ದಿಟಕು ನಿನ್ನಯ ತಾಯ್ನಾಡು ಎನ್ನುವ ಸಾಲುಗಳು ಈ ಬದಲಾವಣೆಯನ್ನು ಸೂಚಿಸುತ್ತವೆ. ಈಗ ಸಾಮಾನ್ಯ ಜನರು ತಮ್ಮದೇ ಆದ ಸ್ವಾಭಿಮಾನದಿಂದ ಯಾರ ಹಂಗಿಗೂ ಒಳಗಾಗದೆ ಬದುಕಬಹುದು. ನೀವು ಕೂಡ ಈ ಸ್ವತಂತ್ರ ಭಾರತದ ಮಕ್ಕಳು, ನಿಮಗೂ ಇದು ತಾಯ್ನಾಡು ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳಬಹುದು. ಸ್ವಾಭಿಮಾನದ ಬದುಕು. ನಿನ್ನದು ಇಳೆ, ನೀನು ಬೆಳೆವ ಬೆಳೆ ನಿನ್ನದು ಎನ್ನುವ ಮೂಲಕ ಕವಿ ಸಾಮಾನ್ಯ ಜನರ ಸ್ವಾಭಿಮಾನದ ಹಕ್ಕನ್ನು ಎತ್ತಿ ತೋರಿಸುತ್ತಾರೆ. ಈ ಭೂಮಿ ನಿನಗೂ ಸೇರಿದ್ದು, ಇದು ಯಾರೋ ಒಬ್ಬ ಅಧಿಕಾರಿಯ ಭೂಮಿಯಲ್ಲ. ಭಾರತ ಮಾತೆಯ ಮಕ್ಕಳಾದ ನಿಮಗೂ ಈ ಭೂಮಿಯನ್ನು ಉಳುಮೆ ಮಾಡುವ ಮೂಲಕ ಬಂದ ಬೆಳೆಯನ್ನು ನೀನೇ ಅನುಭವಿಸುವ ಮೂಲಕ ನಿನ್ನ ಸ್ವಾತಂತ್ರ್ಯವನ್ನು ಸ್ವೀಕರಿಸು ಎಂದು ಎಚ್ಚರಿಕೆ ಕರೆಯನ್ನು ನೀಡುತ್ತಾರೆ. ಈ ನೆಲ, ಹೊಲ, ಕಾನು, ಬಾನು, ನುಡಿ, ಗುಡಿ, ಹೊಳೆ, ಬೆಳೆ ಎಲ್ಲವೂ ನಿನಗಾಗಿಯೇ. ಇನ್ನು ಮುಂದೆ ಇವೆಲ್ಲ ನಿನಗಾಗಿಯೇ ಎಂಬ ಭಾವನೆ, ನಿನ್ನೊಲವಿಗಾಗಿಯೇ.
ಮೊಳೆಯಬೇಕು ಎಂಬ ಕವಿಯ ಸಂಭ್ರಮದ ನುಡಿಗಳು ಮೈಮರೆತವರಿಗೂ ರೋಮಾಂಚನ ಹುಟ್ಟಿಸುವಂತಿವೆ. ಇನ್ನು ರೈತ ಬಿತ್ತಿ ಬೆಳೆದುದನ್ನು ಕಿತ್ತು ತಿನ್ನುವ ಕಿರಾತಕರಿರುವುದಿಲ್ಲ. ಬೆಳೆದದ್ದೆಲ್ಲ ಅವನದೇ. ಆತ ನಿಷ್ಠೆಯಿಂದ ಶ್ರದ್ಧೆಯಿಂದ ದಿನವಿಡೀ ದುಡಿದು ಉತ್ತು ಬಿತ್ತು ತೆಗೆದ ಫಸಲಿನ ಪಾಲೆಲ್ಲವೂ ಅವನದೇ ಎಂಬ ಭಾವನೆಯ ನುಡಿಗಳಲ್ಲಿ ಗಣರಾಜ್ಯವಾದ ಭಾರತ ಶ್ರೀ ಸಾಮಾನ್ಯನ ಪಾಲಿಗೆ ಸ್ವರ್ಗವೇ ಆಗಿ ಪರಿಣಮಿಸುತ್ತದೆ. ಸರ್ವಸಮಾನತೆಯ ಸಮಾಜ ಕಟ್ಟುವುದಕ್ಕೆ ಎಲ್ಲರೂ ಸಾಮಾನ್ಯತೆಯ ದೀಕ್ಷೆಯನ್ನು ಕೈಗೊಂಡು ಒಟ್ಟುಗೂಡಿ ಮುನ್ನಡೆಯಬೇಕು ಎನ್ನುವುದು ಕವಿತೆ ಇಲ್ಲಿ ಕಟ್ಟಿಕೊಡುತ್ತದೆ. ಸಾಮಾನ್ಯರ ಬದುಕಿನ ಅಭಿವೃದ್ಧಿಗೆ ಸರ್ವೋದಯ ಯುಗಮಂತ್ರವಾಗಬೇಕು, ಗುರುಕೊಟ್ಟ ದೀಕ್ಷಾ ಮಂತ್ರವಾಗಬೇಕು. ಈ ದೀಕ್ಷಾ ಮಂತ್ರವನ್ನು ಸರ್ವ ಸಮರ್ಪಣಾ ಭಾವದಿಂದ ಮತ್ತು ಸರ್ವಪ್ರೇಮಜ ಸಮತಾ ಭಾವದಿಂದ ಸ್ವೀಕರಿಸಿದಾಗ ಮಾತ್ರ ಯುಗಮಂತ್ರ ತಾರಕ ಮಂತ್ರವಾಗಬಲ್ಲದು, ಧರ್ಮ ಮಂತ್ರವಾಗಬಲ್ಲದು, ಕರ್ಮ ಮಂತ್ರವಾಗಬಲ್ಲದು ಎಂದಿದ್ದಾರೆ ಲೇಖಕರು. ಸರ್ವೋದಯವೇ ಸ್ವಾತಂತ್ರ್ಯದ ಶ್ರೀತಂತ್ರವಾಗಿ ಭಾರತದ ಹೊಸಬಾಳಿನ ಗೀತೆಯಾಗಿ ಇಲ್ಲಿ ನಿರ್ವಚನಗೊಂಡಿದೆ. ಸಾಮಾನ್ಯತೆ ಭಗವಂತನ ರೀತಿ ಎಂಬ ಕಲ್ಪನೆ ವಿನೂತವಾಗಿ ಇಲ್ಲಿ ಮೂಡಿಬಂದಿದೆ. ಸಾಮಾನ್ಯನ ಏಳ್ಗೆಗಾಗಿ ತವಕಿಸುವ ಕವಿತೆಯಾಗಿದೆ. ಪ್ರತಿಯೊಬ್ಬರೂ ಸಾಮಾನ್ಯತ್ವದ ಪ್ರಬುದ್ಧ ಬದುಕಿಗೆ ಸಿದ್ಧರಾಗಬೇಕೆಂಬ ಆಶಯವನ್ನು ಕವಿತೆಯ ಎಲ್ಲ ಹಂತಗಳಲ್ಲೂ ಗುರುತಿಸಬಹುದು. ಕವಿತೆಯ ಐದೂ ಭಾಗಗಳಲ್ಲೂ ಶ್ರೀ ಸಾಮಾನ್ಯನ ಬದುಕಿನ ಬೇರೆ ಬೇರೆ ತತ್ವಗಳ ಪ್ರತಿಪಾದನೆ ಇದೆ. ಕವಿತೆ ಸುದೀರ್ಘತೆಯಲ್ಲಿ ಸರ್ವಸಮಾನತೆಯ ಸಮಾಜಾರ್ಥಿಕ ಸಂಗತಿಗಳನ್ನು ಮನಮುಟ್ಟುವಂತೆ ಚಿತ್ರಿಸಿಕೊಟ್ಟಿರುವ ಪರಿ ಅನನ್ಯವಾಗಿದೆ. ಇಷ್ಟು ತೀಕ್ಷ್ಣವಾದ ಗಾಢವಾದ ಸಾಮಾನ್ಯತ್ವದ ಪ್ರತಿಪಾದನೆ ಕವಿಯೊಬ್ಬರ ಆದರ್ಶೀಯ ಕಲ್ಪನೆಯಾಗಿರಲು ಸಾಧ್ಯ ಇಲ್ಲ ಎನ್ನಬಹುದು. ಆದರೆ ಈ ಆದರ್ಶೀಯ ಪರಿಕಲ್ಪನೆ ಅಂತರಂಗ ತುಡಿತವಾದಾಗ ಮಾತ್ರ ಶ್ರೀ ಸಾಮಾನ್ಯನ ಬದುಕಿಗೆ ಸ್ವಾಭಿಮಾನದ ಸಂವಿಧಾನದ ಭಾಷ್ಯ ಬರೆಯಲು ಸಾಧ್ಯ. ಇಲ್ಲಿ ಕವಿಯ ಪ್ರಜ್ಞೆಯು ಶ್ರೀ ಸಾಮಾನ್ಯನ ನೆಲೆಯ ಪ್ರಜ್ಞೆಯಲ್ಲಿ ಲೀನವಾಗಿ ಅದನ್ನು ಮೀರದೆ ಆ ನೆಲೆಯಲ್ಲಿ ಬದುಕನ್ನು ಸ್ವೀಕರಿಸಿ ನಿಂತು ಪರಿಭಾವಿಸಿದ್ದರಿಂದ ಸಾಮಾನ್ಯತೆ ಇಲ್ಲಿ ಮೂರ್ತಗೊಂಡಿದೆ. ಒಟ್ಟಾರೆಯಾಗಿ ಈ ಪದ್ಯವು ಸ್ವಾತಂತ್ರ್ಯಾನಂತರ ಭಾರತದಲ್ಲಿ ಸಾಮಾನ್ಯ ಜನರ ಬದುಕಿನಲ್ಲಿ ಆದ ಬದಲಾವಣೆಯನ್ನು, ಅವರ ಸ್ವಾಭಿಮಾನವನ್ನು ಮತ್ತು ಗಣರಾಜ್ಯದ ಆಶಯವನ್ನು ಚಿತ್ರಿಸುತ್ತದೆ. ಇದಿಷ್ಟು ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯನ್ನು ಕುರಿತಾದ ಮುಖ್ಯವಾದ ಪ್ರಶ್ನೆ ಮತ್ತು ಅದಕ್ಕೆ ಸಂಬಂಧಿಸಿದಂಥ ಉತ್ತರವನ್ನು ನೀಡಲಾಗಿದೆ. ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಯದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.